ನಮ್ಮ ಜೊತೆ ಮುಖ್ಯ ಅತಿಥಿಗಳ ಜೊತೆ ಅವರು ಕೂಡ ವೇದಿಕೆಯನ್ನು ಶೇರ್ ಮಾಡ್ಕೊಂಡಿದ್ರು. ಅವ್ರು ಯಾರು ಅಲ್ಲ, ಚೇತನ್ ಕೇಶವ್ ಅವರು. ಲವ್ಲಿ ಕನ್ನಡ ಮೂವಿ ವಸಿಷ್ಠ ಸಿಂಹ ಅವ್ರು ನಟಿಸಿರುವಂತಹ ಲವ್ಲಿ ಕನ್ನಡ ಚಿತ್ರದ ನಿರ್ದೇಶಕರು ಇವರು. ಇವರು ಇವಾಗಷ್ಟೇ ಚಿತ್ರರಂಗಕ್ಕೆ ಬಂದಿದ್ದಾರೆ. ಆದರೂ ಸಹ ನಮಗೆ ಅವ್ರ ಪರಿಚಯ ಜಾಸ್ತಿ ಇಲ್ಲದೇ ಇದ್ದರೂ ಅವ್ರು ನಮ್ಮನ್ನು ತುಂಬ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಸಮೃದ್ಧಿ ರಂಗತಂಡ ಹಾಗೂ ಚಂದನ್ ಬಗ್ಗೆ ಅವ್ರ ಒಪಿನಿಯನ್ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ಸೊ ಸಮೃದ್ಧಿ ರಂಗತಂಡ, ಚಂದನ್ ಅವರೆಷ್ಟು ಪ್ಯಾಷನೇಟ್ ಅಂತಂದರೆ, ಸುಮಾರು ವರ್ಷಗಳಿಂದ ನನಗೆ ಹೇಳ್ತಾನೆ ಇದ್ರು, ಇಲ್ಲ ಸರ್, ದೊಡ್ಡದಾಗಿ ಏನಾದರೂ ಒಂದು ಮಾಡಲೇಬೇಕು, ಲೈಕ್ ಎಲ್ಲನೂ ಕೂಡ ಒಂದೇ ಕಡೆ ನಾನು ಕ್ಯಾಟರ್ ಮಾಡಬೇಕು, ಲೈಕ್ ಆ್ಯಕ್ಟಿಂಗ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಸೊ ಸಿನಿಮಾಗೆ ಸಂಬಂಧಪಟ್ಟಂಥ ಅಷ್ಟೂ ಕೂಡ ನಾನು ಒಂದೇ ಒಂದೇ ಕಡೆ ಒಂದು ಇನ್ಸ್ಟಿಟ್ಯೂಟ್ ಆಗಿ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಡ್ಬೇಕು ಅಂತ ತುಂಬ ಕನಸನ್ನ ಕಟ್ಟಿದ್ರು. ಇವತ್ತಿಗೆ ಅದು ನನಸಾಗಿದೆ. ಸೊ ಇವತ್ತಿಗೆ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಇದು ಓಪನ್ ಆಗ್ತಾ ಇದೆ, ಲಾಂಚ್ ಆಗ್ತಾ ಇದೆ. ಸೊ ಇದರಲ್ಲಿ ನಾನು ಕೂಡ ಒಬ್ಬ ಭಾಗಿಯಾಗಿರೋದು ಖಂಡಿತ ನನಗೆ ತುಂಬ ಖುಷಿ ಇದೆ. ಸೊ ಒಬ್ಬ ನಿರ್ದೇಶಕ ಆಗಿ ನಾನು ಕೂಡ ಇಲ್ಲಿ ಒಂದು ಆ್ಯಕ್ಟಿಂಗ್ ಮತ್ತು ಡ್ಯಾನ್ಸ್ ಹಾಗೂ ಡೈರೆಕ್ಷನ್ ಕ್ಲಾಸಸ್ನ ನಾನು ಕೂಡ ತೊಗೊತಾ ಇದ್ದೀನಿ. ಸೊ ಈ ಸಮೃದ್ಧಿ ತಂಡಕ್ಕೆ ಒಳ್ಳೆಯದಾಗಲಿ, ತುಂಬ ಮಟ್ಟಕ್ಕೆ ಬೆಳೀಲಿ, ಇನ್ನೂ ಸುಮಾರು ಮಾಡಬೇಕು ಅನ್ನೋ ಕನಸುಗಳನ್ನ ಚಂದನ್ ಮತ್ತು ಅವರ ವೈಫ್ ನೇತ್ರಾವತಿ ಅವರು ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಆ ಕನಸೆಲ್ಲ ನನಸಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.